ನಿನಗಾಗಿ ಕತೆ, ಇಲ್ಲಿರೋ ಕ್ಯಾರೆಕ್ಟರ್, ಇಲ್ಲಿ ಪ್ರೊಡಕ್ಷನ್ ಹೌಸ್, ಇಲ್ಲಿ ಸೆಟ್ ಜನ, ಒಂಥರ ಎಲ್ಲರೂ ತುಂಬಾ ಮನ್ಸಿಗೆ ಹತ್ರ ಆಗಿರೋದ್ರಿಂದ ಇನ್ನ ಸ್ಪೆಷಲ್ ಅಂತ ನನಗೆ ಫೀಲ್ ಆಗುತ್ತೆ.
ನಾ ಹೇಳೋ ಪಾಯಿಂಟ್ಸ್ ಎಲ್ಲ ಅವಳು ಆಲ್ರೆಡಿ ಕವರ್ ಮಾಡಿದ್ಲು, ಬಟ್
ನಂಗೆ ಗೊತ್ತಿತ್ತು ನಿಜ.
ಅಲ್ಲ ಆದ್ರೂ ಮಾತಾಡ್ತೀನಿ ನಾನು.
ಅವ್ರ ಹೆಂಡತಿ ಸುಮನ್ ಅಂತ, ಅವ್ರೇನಂತ ಹೆಸರಿಟ್ಟಿರೋದು ಗೊತ್ತಾ ಅವ್ರಿಗೆ? ಬಸವ ಅಂತ.
ಯಾಕೆ ಬಸವ ಅಂತ ಕರೀತಾರೆ ನಿಮ್ಮನ್ನ, ನೀವೇ ಹೇಳಿ. ಓಕೆ, ದಿವ್ಯಾ ಅವ್ರು ಹೇಗೆ?
ಪಾಪ ಅವಳು ಮಾತೇ ಆಡಲ್ಲ. ಅವಳು ಮಾತು ಅಂದ್ರೆ ಅವಳಿಗೆ ಏನು ಅಂತಾನೆ ಗೊತ್ತಿಲ್ಲ, ನಗಕ್ ಬರಲ್ಲ, ಈ ಥರ ತುಂಬಾ ಕ್ವಾಲಿಟೀಸ್ ಇದೆ ಅವಳ ಹತ್ರ. ಜೋರ ನಗದ್ ನಾನೇ, ತುಂಬಾ ಒಟ ಒಟ ಮಾತಾಡೋದು ನಾನೇ.
ಪಟ ಅಂದ್ರೆ ಮನ್ಸೆಲ್ಲ
ಅಲ್ಲ, ನಾನು ನನ್ನ ಬಗ್ಗೆ ಹೇಳ್ತೇನೆ, ನಿನ್ ಬಗ್ಗೆ ಅಲ್ಲ. ಅಂದ್ರೆ ಸೀರಿಯಸ್ ಹೇಳ್ತೇನೆ, ತುಂಬಾ ಒಳ್ಳೆ ಹುಡುಗಿ ಅಂತ.
ತುಂಬಾ
ತುಂಬಾ ಕಣೆ ಯಾರು
ಆಕ್ಷನ್ ಅಂದಾಗ ಅವ್ನ ಮೈ ಮೇಲೆ ಯಾರು ಬರ್ತಾರಂತ ಗೊತ್ತಿಲ್ಲ, ಸಡನ್ ಆಗಿ ಎಲ್ಲ ಅವ್ನ ಹುಬ್ಬೆಲ್ಲ ಅಲ್ಲಾಡುತ್ತೆ, ಮುಖ ಎಲ್ಲ ಅಲ್ಲಾಡುತ್ತೆ, ಏನೋ ಬಾಯೆಲ್ಲ ಹಿಂಗ್ ಮಾಡ್ತಾನೆ. ಅದರ್ವೈಸ್ ರಿಯಲ್ ಲೈಫಲ್ಲಿ ಹಿಂಗೇ ಇರ್ತಾನೆ.
ಹಲೋ, ಇಬ್ರು ಹೇಗಿದ್ದೀರಾ?
ಇಬ್ರು ಸಕ್ಕತ್ತಾಗಿದ್ದೀವಿ. ನಾನು ಜಾಸ್ತಿ ಮಾತಾಡ್ತೀನಿ, ನೀನ್ ಕಡಿಮೆ ಮಾತಾಡ್ತೇನೆ, ಫಸ್ಟೇ ಹೇಳ್ಬಿಟ್ಟಿರ್ತೀನಿ.
ನಂದು ಸೀರಿಯಸ್ ಅವಳೆ ಮಾತಾಡ್ತಾಳೆ. ಸೊ
ಓಕೆ, ಸೊ ನೀವಿಬ್ರು ಕೂಡ ಧಾರಾವಾಹಿ ಮುಂಚೆಯಿಂದಲೂ ಕೂಡ ಎಲ್ಲರಿಗೂ ಚಿರಪರಿಚಿತ. ಈ ನಿನಗಾಗಿ ಧಾರಾವಾಹಿ ನಿಮ್ಗಿಬ್ರಿಗೂ ಎಷ್ಟು ಸ್ಪೆಷಲ್?
ಇವ್ ನಂಗೆ ಮುಂಚೆಯಿಂದ ಗೊತ್ತು, ಅಂದ್ರೆ ಇಬ್ರು ಒಂದೇ ಚಾನೆಲ್ ಅಲ್ಲಿ ವರ್ಕ್ ಮಾಡಿದ್ವಿ, ಬಟ್ ಇಬ್ರು ಒಂದೇ ಪ್ರೊಡಕ್ಷನ್ ಹೌಸ್, ಒಂದೇ ಪ್ರಾಜೆಕ್ಟ್ ಅಲ್ಲಿ ವರ್ಕ್ ಮಾಡಿಲ್ಲ. ಇಬ್ರಿಗೂ ಪರಿಚಯ ಇತ್ತು, ಬಟ್ ಫ್ರೆಂಡ್ಸ್ ಒಂದೇ ಪ್ರಾಜೆಕ್ಟ್ ಅಲ್ಲಿ ವರ್ಕ್ ಮಾಡ್ತಾ ಅದನ್ನ ತುಂಬಾ ಸ್ಪೆಷಲ್ ಆಗುತ್ತೆ. ಸೊ ಆ ಸೆನ್ಸ್ ಅಲ್ಲಿ ನಂಗೆ ನಿನಗಾಗಿ ತುಂಬಾ ಸ್ಪೆಷಲ್. ಅಂಡ್ ನಿನಗಾಗಿ ಕತೆ, ಇಲ್ಲಿರೋ ಕ್ಯಾರೆಕ್ಟರ್, ಇಲ್ಲಿ ಪ್ರೊಡಕ್ಷನ್ ಹೌಸ್, ಇಲ್ಲಿ ಸೆಟ್ ಜನ, ಒಂಥರ ಎಲ್ಲರೂ ತುಂಬಾ ಮನ್ಸಿಗೆ ಹತ್ರ ಆಗಿರೋದ್ರಿಂದ ಇನ್ನ ಸ್ಪೆಷಲ್ ಅಂತ ನನಗೆ ಫೀಲ್ ಆಗುತ್ತೆ.
ಓಕೆ, ನೀವು ಹೇಳಿ ಹೇಗೆ ಅನ್ಸ್ತಾ ಇದೆ?
ನಾ ಹೇಳೋ ಪಾಯಿಂಟ್ಸ್ ಎಲ್ಲ ಅವಳು ಆಲ್ರೆಡಿ ಕವರ್ ಮಾಡಿದ್ಲು, ಬಟ್
ನಂಗೆ ಗೊತ್ತಿತ್ತು ನಿಜ.
ಅಲ್ಲ ಆದ್ರೂ ಮಾತಾಡ್ತೀನಿ ನಾನು. ಅವಳು ಹೇಳ್ದಂಗೆ ನಮ್ಮ ಸ್ನೇಹ 10 ವರ್ಷಗಳಿಂದ ಹಿಂದೆ ಸ್ಟಾರ್ಟ್ ಆಗಿತ್ತು. ಸೊ ಅಲ್ಲಿಂದ ನಾವಿಬ್ರು ಪರಿಚಯ, ಆ ಬಾಂಡಿಂಗ್ ಹಾಗೆ ಇತ್ತು. ಇವಾಗ ಅದಿನ್ನೂ ಗಟ್ಟಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಆವಾಗ ತುಂಬಾ ಸಲ ಸಿಗಕ್ಕಾಗ್ತಿರ್ಲಿಲ್ಲ, ಎಲ್ಲೋ ಒಂದ್ಸಲ ಸಿಗ್ತಾ ಇದ್ವಿ, ಬಟ್ ಟಚಲ್ಲಿದ್ವಿ. ಬಟ್ ಇವಾಗ ರೆಗ್ಯುಲರ್ ಬೇಸಿಸ್ ಆಗಿ ಸಿಗ್ತಾ ಇದೀವಿ. ಸೊ ಆ ಬಾಂಡಿಂಗ್ ಸ್ಟ್ರಾಂಗ್ ಆಗಿದೆ. ಅದೊಂದು ಸ್ಪೆಷಲ್ ನನಗೆ ಮತ್ತು ಅವಳಿಗೆ. ಅದು ಬಿಟ್ಟು ನಿನಗಾಗಿ ಅಂದರೆ ಕತೆ ನನಗೆ ತುಂಬ ಸ್ಪೆಷಲ್ ಅನಿಸಿದ್ದು. ತುಂಬ ಚೆನ್ನಾಗಿತ್ತು. ಇಲ್ಲೊಂದು ಸೂಪರ್ ಸ್ಟಾರ್ ಇರ್ತಾಳೆ, ಇಲ್ಲೊಬ್ಬ ಅಪ್ಪ ಮಗಳಿರ್ತಾರೆ, ಅವರಿಬ್ಬರು ಕಾಂಬಿನೇಷನ್ ಹೆಂಗಾಗತ್ತೆ. ಆ ಕತೆ ಏನು ಹೇಳಿದಾಗ ನನಗೆ ಏನೋ ಅಂದರೆ ಎಲ್ಲೂ ಕೇಳಿರಲಿಲ್ಲ ಈ ಥರದೊಂದು ಕತೆ ಇಲ್ಲಿ ಹುಟ್ಕೊಳ್ಳುತ್ತೆ ಅಂತ. ಸೊ ಅಲ್ಲಿಂದ ಸ್ಪೆಷಲ್ ಅಂತ ಸ್ಟಾರ್ಟ್ ಆಗಿದ್ದು, ಆಮೇಲೆ ಎಲ್ಲ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಯಿತು. ಎಲ್ಲ ಕಡೆ ಕೇಳಿ ಬಂದ ಮಾತೇನು ಅಂದರೆ ಧಾರಾವಾಹಿ ಥರ ಇಲ್ಲ, ಸಿನಿಮಾ ಥರ ಇದೆ, ಮೇಕಿಂಗ್ ಹಂಗಿದೆ, ಆ್ಯಂಡ್ ಕ್ಯಾರೆಕ್ಟರ್ಗಳು ಆ ಥರ ಇದೆ, ಅಪಿಯರೆನ್ಸ್ಗಳು ಹಂಗಿದೆ ಅಂತೆಲ್ಲ ಹೇಳಿದ್ರು. ಅವೆಲ್ಲವೂ ಕೂಡಿದಾಗ ಇದು ಎಸ್ ಅಫ್ಕೋರ್ಸ್ ತುಂಬ ಸ್ಪೆಷಲ್ ಅನಿಸುತ್ತೆ.
ನೀವು ರಿಯಲ್ ಲೈಫಲ್ಲಿ ಸೈಲೆಂಟಾ?
ಹೌದು,
ಹೇಳಿ, ಅದಕ್ಕೆ ಆನ್ಸರ್ ಮಾಡಿ.
ಹೇಳ್ತಾ ನೋಡಿ, ಕೇಳಿಸ್ಕೊಳ್ಳಿ.
ಅವ್ರ ಹೆಂಡತಿ ಸುಮನ್ ಅಂತ, ಅವ್ರೇನಂತ ಹೆಸರಿಟ್ಟಿರೋದು ಗೊತ್ತಾ ಅವ್ರಿಗೆ? ಬಸವ ಅಂತ.
ಯಾಕೆ ಭಸ್ಮ ಅಂತ ಕರೀತಾರೆ ನಿಮ್ಮನ್ನ? ನೀವೇ ಹೇಳಿ.
ಮರ್ತು ಬಿಡಿ, ಕ್ವಶನ್ ಕೇಳಿಲ್ಲ ಅವರು, ಇವಳು ಆನ್ಸರ್ ಮಾಡಿಲ್ಲ, ಇದೇನೂ ಇಲ್ಲ, ಊಫಿ ಇದು, ಕಟ್ ಮಾಡ್ಬಿಡಿ ಇದನ್ನ.
ಯಾಕೆ ಹೇಳಿ, ಯಾಕೆ ಇಷ್ಟೊಂದು ಸೈಲೆಂಟ್ ನೀವು? ಚೈಲ್ಡ್ಹುಡ್ ಇಂದನೂ ಹಿಂಗ, ಸ್ಕೂಲಲ್ಲೂ ಹಿಂಗ, ಹೇಗೆ?
ಹಾ, ಅಂದ್ರೆ ನಂದು ಬೇಸಿಕಲಿ ಮಾತು ಕಮ್ಮಿ. ನಂಗೆ ತುಂಬಾ ಹತ್ತಿರ ಇದ್ರೆ ಅನ್ನೋದ್ರ ಅವ್ರ ಜೊತೆಗೆ ಸ್ವಲ್ಪ ಮಾತಾಡ್ತೀನಿ ನಾನು. ಎಕ್ಸಾಂಪಲ್ ಇವಳೊಟ್ಟಿಗೆ ಮಾತಾಡ್ತೀನಿ. ಇವಳು ಜಾಸ್ತಿ ಮಾತಾಡ್ತಾ ಇರ್ತಾರೆ, ಬಟ್ ನಾನು ಇಂಟ್ರಾಕ್ಟ್ ಮಾಡ್ತೀನಿ ಇವಳ ಜೊತೆಗೆ. ಸೊ ಬೇಸಿಕಲಿ ಮಾತು ಕಮ್ಮಿನೇ ನಂದು.
ಓಕೆ, ದಿವ್ಯಾ ಅವ್ರು ಹೇಗೆ?
ಪಾಪ ಅವಳು ಮಾತೇ ಆಡಲ್ಲ. ಅವಳು ಮಾತು ಅಂದ್ರೆ ಅವಳಿಗೆ ಏನು ಅಂತಾನೆ ಗೊತ್ತಿಲ್ಲ, ನಗಕ್ ಬರಲ್ಲ, ಈ ಥರ ತುಂಬಾ ಕ್ವಾಲಿಟೀಸ್ ಇದೆ ಅವಳ ಹತ್ರ. ಜೋರ ನಗದ್ ನಾನೇ, ತುಂಬಾ ಒಟ ಒಟ ಮಾತಾಡೋದು ನಾನೇ.
ಒಟ ವಟ ಅನ್ನೋದು ಸ್ವಲ್ಪ ತಪ್ಪಿದೆ, ಮತ್ತೆಲ್ಲ ಓಕೆ.
ಅಲ್ಲ, ನಾನು ನನ್ನ ಬಗ್ಗೆ ಹೇಳ್ತೇನೆ, ನಿನ್ ಬಗ್ಗೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇವಳು ತುಂಬಾ ಸೈಲೆಂಟು, ಜಾಸ್ತಿ ಜೋರ ನಗಲ್ಲ. ಸೊ ಒಳ್ಳೆ ಅಂದ್ರೆ ಸೀರಿಯಸ್ ಹೇಳ್ತೇನೆ, ತುಂಬಾ ಒಳ್ಳೆ ಹುಡುಗಿ ಅಂತ.
ಚುಂಬ.
ತುಂಬಾ ಕಣೆ ಯಾರು.
ಓಕೆ, ನಾನೇ ಹೇಳ್ತೀನಿ, ಸುಮ್ನೆ ಕುತ್ಕೊಂಡು ನಾನು ಜಾಸ್ತಿ ಮಾತಾಡ್ತೀನಿ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಿನ್ ಕಲ್ಲನ್ನು ಮಾತಾಡ್ಸ್ಕೊಂಡ್ ಬರ್ತೀಯಾ ಅಂತ. ಸುಮ್ನೆ ಇದ್ರೆ ನಂಗೆ ತುಂಬಾ ಬೋರ್ ಆಗುತ್ತೆ. ಸೆಟಲ್ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬೇಸಿಕ್ಲಿ ಅಟ್ಮಾಸ್ಫಿಯರ್ನ ಲವ್ಲಿ, ತುಂಬಾ ಲೈವ್ಲಿ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಕಾಂಟ್ರಾಸ್ಟ್ ಇವನು ಆತರ.
ಓಕೆ, ನೀವು ನಿಮ್ಮ ನಗು ಅನ್ನೋದು ಇಡೀ ಕರ್ನಾಟಕಕ್ಕೆ ಫೇಮಸ್. ಆದ್ರೆ ಈ ಸೀರಿಯಲ್ ಅಲ್ಲಿ ಯಾವಾಗ್ಲೂ ಪತ್ತೆದಾರಿ ಕೆಲಸ ಮಾಡ್ತಾ ಇರ್ತೀರಾ, ಎಕ್ಸ್ಪ್ರೆಷನ್ ಕೊಡೋದು ಎಷ್ಟ್ ಕಷ್ಟ, ಏನ್ ಚಾಲೆಂಜಿಂಗ್ ಇದೆ ಈಗ? ಯಾಕಂದ್ರೆ ಒಬ್ಬ ಆಕ್ಟ್ರೆಸ್ ಅಥವಾ ಆಕ್ಟರ್ ಅಂದ್ರೆ ಪ್ರತಿಯೊಂದು ಸೀರಿಯಲ್, ಸಿನಿಮಾ ಹಂತ ಹಂತವಾಗಿ ಕಲಿತಾ ಹೋದಾಗ ಏನಾದ್ರೂ ಒಂದು ಹೊಸದನ್ನ ಎಕ್ಸ್ಪ್ಲೋರ್ ಮಾಡ್ತೀರಿ. ಇದ್ರಲ್ಲಿ ನಿಮ್ಗೆ ಹೊಸದ್ ಅನ್ಸಿದ್ದಿ?
ಡಿಟೆಕ್ಟಿವ್ ಅಂತ ಹೇಳಿದ್ದು ಎಸ್ ಹೌದು. ಇದ್ರಲ್ಲಿ ಒಂಥರ ನಾನು ಪೊಲೀಸ್ ಅಂತ ಒಂದು ಹೆಸರಿಲ್ಲ ಅಷ್ಟೇ, ಮತ್ತೆ ಎಲ್ಲ ಕೆಲಸ ಮಾಡ್ತೀನಿ, ಜಾಸ್ತಿ ಡಿಟೆಕ್ಟಿವ್ ಕೆಲಸ ಮಾಡ್ತೀನಿ. ಲಿಟ್ರಲಿ ಒಂದ್ ಫ್ಯಾಮಿಲಿನ ಯಾವ್ಯಾವ ಆಂಗಲ್ ಅಲ್ಲೆಲ್ಲ ಸೇವ್ ಮಾಡ್ಬೋದು, ಯಾರ್ ಕಳ್ಳರು, ಇವರಿಂದನ ಅವರಿಂದನ, ಈ ಥರ ಯಾವಾಗ್ಲೂ ಡಿಟೆಕ್ಟಿವ್ ಕೆಲಸ ಮಾಡ್ತಿರ್ತೀನಿ. ನನ್ನ ಎಕ್ಸ್ಪ್ರೆಷನ್ಸ್ ನಂಗೆ ಏನ್ ಕಷ್ಟ ಆಗಲ್ಲ, because ನಾನು ಅದರ್ವೈಸ್ ರಿಯಲ್ ಲೈಫಲ್ಲೂ ಸಖತ್ ಎಕ್ಸ್ಪ್ರೆಸಿವ್. ಒಂದು ಚಿಕ್ಕದಿದ್ರು ಅದು ನನಗೆ ಫುಲ್ ಬ್ರೈಟಾಗಿ ಎಕ್ಸ್ಪ್ರೆಸ್ ಮಾಡಿ ಅಭ್ಯಾಸ. ಸೊ ಅದ್ ಎಕ್ಸ್ಪ್ರೆಷನ್ ವೈಸ್ ನಂಗೇನು ಅಂತ ಟಫ್ ಅನ್ಸಲ್ಲ. ಬಟ್ ಹೊಸದಾಗಿ ಏನ್ ಕಲಿತೆ ಅಂದ್ರೆ ಅವ್ನ ಡೈಲಿ ಬೇಸಿಸ್ ಇವಾಗ ಒಬ್ಬೊಬ್ರದ್ದು ಡಿರೆಕ್ಷನ್ ಒಂದೊಂದ್ ಥರ ಇರುತ್ತೆ. ಒಬ್ಬೊಬ್ರು ಇವಾಗ ಏನ್ ಹೇಳೋದು, ಇವಾಗ ನಮ್ ಸರ್ ಮನು ಸರ್ ಅವ್ರು ಹೇಳ್ಕೊಡೋ ರೀತಿ ಬೇರೆ, ಅವ್ರಿಗೆ ಬೇಕಾಗಿರೋ ಔಟ್ಪುಟ್ ಬೇರೆ. ಅವ್ರು ಈ ತರ ಬೇಕು ಅಂತ ಹೇಳಿದಾಗ ಅಂದ್ರೆ ಅವ್ರಿಗೇನ್ ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಾವು ಮಾಡೋದಿದೆಲ್ಲ ಪ್ರಾಪರ್ಲಿ ಅದು ಅದೇ ಒಂದ್ ಹೊಸದಿರ್ಬೋದು. ಅದ್ ಬಿಟ್ರೆ ಇನ್ನು ಎಕ್ಸ್ಪ್ರೆಷನ್ ವೈಸ್ ಎಲ್ಲ ರೆಗ್ಯುಲರ್ ಡೈಲಿ ಲೈಫಲ್ಲಿ ಏನಿರುತ್ತೋ ಅದನ್ನೇ ಸ್ವಲ್ಪ ಜಾಸ್ತಿ ಎಕ್ಸಾಜರೇಟ್ ಮಾಡಿದ್ರೆ that is serial for you.
ನೀವು ಯಾವ ರೀತಿ, ಯಾವ್ದು ಕಷ್ಟ ನಿಮ್ಗೆ ಮಾಡಕ್ಕೆ? ಈಗ ಡೈಲಾಗ್ ಕೊಟ್ಟಿರ್ತಾರೆ ಅಥವಾ ಕಾಮಿಡಿ ಮಾಡೋದ್ ಕಷ್ಟನ, ಅಳ್ಸೋದ್ ಕಷ್ಟನ, ಯಾವ ಎಕ್ಸ್ಪ್ರೆಷನ್ ಮಾಡೋದ್ ಕಷ್ಟ, ಎಷ್ಟು ಸೈಕಲ್ ಹೊಡಿತೀರಾ?
ನಾನು ಆ್ಯಕ್ಟಿಂಗ್ ಅಂತ ಬಂದಾಗ ನಂಗೆ ಅದು ಆ ಥರದ್ದೇನಿಲ್ಲ. ಅಂದರೆ ಬೇಸಿಕ್ಲಿ ಆಸ್ ಎ ಪರ್ಸನ್ ಅಂತ ಹೋದಾಗ ನಾನು ತುಂಬ ಫುಲ್ ನ್ಯೂಟ್ರಲ್ ಆಗಿರ್ತೀನಿ. ನನ್ನ ಮುಖದ ಎಕ್ಸ್ಪ್ರೆಷನ್ಸೇ ಇರಲ್ಲ.
ಹೌದು.
ಇವಳು ಯಾವಾಗಲೂ ಬೈತಿರ್ತಾಳೆ, ಏನು ಹಂಗಿರ್ತೀಯ, ಮುಖ ಹೆಂಗೆ ನೋಡ ಹಂಗೆ ಅಂತ ಬೈತಾ ಇರ್ತಾಳೆ. ಬಟ್ ಅದು ಬಿಟ್ಟರೆ ಆ ಕ್ಯಾರೆಕ್ಟರ್ ಆದಾಗ ಅದಕ್ಕೆ ಏನು ಬೇಕೋ ನಾನು ಕರೆಕ್ಟಾಗಿ ಕೊಡ್ತೀನಿ. ನಂಗೆ ಯಾವುದು ಕಷ್ಟ ಆ ಥರದ್ದೇನು ಅನಿಸಿಲ್ಲ. ಅದು ಕಾಮಿಡಿ ಆಗಿರ್ಬೋದು, ಎಮೋಷನ್ ಆಗಿರ್ಬೋದು, ಯಾವುದಾದ್ರೂ ಕೂಡ.
ಅಂದ್ರೆ ಸಡನ್ ಆಗಿ ಅಪೋಸಿಟ್ ಇರೋ ವ್ಯಕ್ತಿಗೆ ಇನ್ ಮೈ ಮೇಲೆ ಏನಾದ್ರು ದೆವ್ವ ಗಿವ್ವ ಬಂದಿರ್ಬೋದು, ಇಲ್ಲ ಅಂದ್ರೆ ಹಿಂಗೆಲ್ಲ ಆಟ ಆಡೋದು ಹಿಂಗ್ ಇರೋದೇ ಇಲ್ವಲ್ಲ ಅಂತ. ಅಂದ್ರೆ ಆಕ್ಷನ್ ಅಂದಾಗ ಅವ್ರ ಮೈ ಮೇಲೆ ಯಾರು ಬರ್ತಾರ ಅಂತ ಗೊತ್ತಿಲ್ಲ, ಸಡನ್ ಆಗಿ ಎಲ್ಲ ಅವ್ನ್ ತುಬ್ಬೆಲ್ಲ ಅಲ್ಲಾಡುತ್ತೆ, ಮುಖ ಎಲ್ಲ ಅಲ್ಲಾಡುತ್ತೆ, ಏನೋ ಬಾಯೆಲ್ಲ ಹೆಂಗ್ ಮಾಡ್ತಾನೆ. ಅದರ್ವೈಸ್ ರಿಯಲ್ ಲೈಫಲ್ಲಿ ಹಿಂಗೆ ಇರ್ತಾನೆ. ನಾನು ಅದು ಹೆಂಗ್ ಏನಾದ್ರು ಹೇಳಿ ಒಂದೇ ಎಕ್ಸ್ಪ್ರೆಷನ್.
ಒಂದೇ ಎಕ್ಸ್ಪ್ರೆಷನ್.
ಮೊನ್ನೆ ಆಕ್ಚುಲಿ ಏನಾಯ್ತು, ಒಂದ್ ಸೀನಲ್ಲಿ, ಅಂದ್ರೆ ಸೀನ್ ಏನಂತಲ್ಲ, ಬಟ್ ಒಂದ್ ಸ್ವಲ್ಪ ಶಾಕ್ ಎಲ್ಲ ಕೊಡ್ಬೇಕು ಸೀನಲ್ಲಿ. ನಾನು ಎಪಿಸೋಡ್ ನೋಡ್ತಾ ಇದ್ದೆ, ನಾನ್ ಫುಲ್ ಬ್ರೈಟ್ ಆಗಿ ಫುಲ್ ಹಿಂಗೆಲ್ಲ ಎಕ್ಸ್ಪ್ರೆಷನ್ ಕೊಟ್ಟಿದ್ದೀನಿ, ಇವನ್ ಫುಲ್ ಸೆಟಲ್ ಆಗಿ ಕೊಟ್ಟಿದ್ದಾನೆ. ನನಗೆ ನಾನು ಏನಾದ್ರು ಓವರ್ ಆಗಿ ಮಾಡ್ದ ಅಂತ ಅನ್ಸೋ ಒಂದ್ ಫೀಲಿಂಗ್ ಕೊಡೋ ತರ ಇವನು. ಬಟ್ ಅದೇ ಆಕ್ಷನ್ ಅಂದಾಗ ಅದ್ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ. ಅದರ್ವೈಸ್ ಅಂತೂ ತುಂಬಾ ಸಪ್ಪೆ ತರ ಇರ್ತಾನೆ.